Audio Jungle.
ಕನ್ನಡವೇ ಉಸಿರು, ಕನ್ನಡವೇ ಬದುಕು, ಅಂದರು ಅಂದಿನ ಕನ್ನಡಿಗರು, ಅಂದರು ಅಂದಿನ ಕನ್ನಡಿಗರು, ಅಂದರು ಅಂದಿನ ಕನ್ನಡಿಗರು. ಕನ್ನಡವೇ ಉಸಿರು, ಕನ್ನಡವೇ ಬದುಕು, ಕನ್ನಡವೇ ಉಸಿರು. ಕನ್ನಡವನ್ನೇ ಕನ್ನಡಕ ಮಾಡಿಕೊಂಡು, ಕನ್ನಡವನ್ನೇ ಕನ್ನಡಕ ಮಾಡಿಕೊಂಡು, ಕನ್ನಡದ ಬಗ್ಗೆ ಮಾತನಾಡುವರು ಎಂದು, ಕನ್ನಡದ ಬಗ್ಗೆ ಮಾತನಾಡುವರು ಎಂದು. ಹುಕ್ಕೇರೀಶ ಹುಕ್ಕೇರೀಶ ಕನ್ನಡವನ್ನು ಕನ್ನಡಕ ಮಾಡಿಕೊಳ್ಳದೆ ಕಣ್ಣಾಗಿಸುವಂತೆ ಮಾಡಯ್ಯ.
ಅಪರೂಪದ ಸ್ಮರಣೀಯ ಕಾರ್ಯವನ್ನ ಪೂರೈಸಿ ಧನ್ಯತೆಯ ಭಾವದೊಂದಿಗೆ ಇವತ್ತು ಮತ್ತೊಂದು ಮನದ ಕತ್ತಲೆಯನ್ನು ಕಳೆದುಕೊಳ್ಳುವುದಕ್ಕಾಗಿ ಮತ್ತೊಂದು ಸಭೆಯಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ. ಅದು ದಾ ಗುಡ್ಡಾಪುರದ ದಾನಮ್ಮ ತಾಯಿಯ ದಿವ್ಯ ಚರಿತ್ರೆಯಲ್ಲಿ ದಿವ್ಯತೆಯ ಜೀವನವನ್ನ ಈ ಸಮಾಜಕ್ಕೆ ಕೊಟ್ಟಿರುವಂತಹ ಮಹಾತಾಯಿ ದಾನಮ್ಮ. ಸಾಮಾನ್ಯದ ವ್ಯಕ್ತಿಯಾಗಿ ಬದುಕಿದರೂ ಸಹಿತ ಅಸಾಮಾನ್ಯ ವ್ಯಕ್ತಿತ್ವದ ನಿದರ್ಶನವನ್ನು ಈ ಸಮಾಜಕ್ಕೆ ಕೊಟ್ಟವಳು ಗುಡ್ಡಾಪುರದ ದಾನಮ್ಮ. ಆ ತಾಯಿಯ ಬಗ್ಗೆ ಎಷ್ಟು ಹೇಳಿದ್ರೂ ಸಹಿತ ಕಡಿಮೆನೆ. ಭೂಮಿ ಅಗದೆಷ್ಟು ಆಳ ಅಂತಾರೆ ನಮ್ಮವರು. ಏನು ಭೂಮಿ ಅಗೆದಷ್ಟು ಆಳ? ಯಾರಿಗೆ ಭೂಮಿಯ ನೆಲೆ ಸಿಕ್ಕದ ಹೇಳ್ರಿ ನೋಡೋನಿ.